ಮಕ್ಕಳ ಭವಿಷ್ಯದ ಮೇಲೆ ತಣ್ಣೀರು ಹಾಕಿದ ಮುಖ್ಯೋಪಾಧ್ಯಾಯ. ಹೌದು, ಇಂದು ಕರ್ನಾಟಕ ರಾಜ್ಯಾದ್ಯಂತ ಎಸ್ ಎಸ್ ಎಲ್ ಸಿ ಪರೀಕ್ಷೆ ನಡೆಯುತ್ತಿದ್ದು ಪರೀಕ್ಷೆ ಬರೆಯಲು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ತಮ್ಮ ಪರೀಕ್ಷಾ ಕೇಂದ್ರಗಳಿಗೆ ಬೆಳಗ್ಗೆ ಆಗಮಿಸಿ ತಮ್ಮ ಪರೀಕ್ಷಾ ಕೇಂದ್ರದ ಕೊಠಡಿ ಸಂಖ್ಯೆಯನ್ನು ಪರಿಶೀಲಿಸಿ ಪರೀಕ್ಷಾ ಸಮಯಕ್ಕೆ ಸರಿಯಾಗಿ ಕೊಠಡಿಗೆ ಪ್ರವೇಶ ಪಡೆದು ಪರೀಕ್ಷೆ ಬರೆದರು. ಆದರೆ ವಿಜಯಪುರ ಜಿಲ್ಲೆಯ ಮಾಜಿ ಶಾಸಕರಾದ ಮನೋಹರ್ ಐನಾಪುರ ಇವರ ಡಿಬಿಇ ಸಂಸ್ಥೆಯ ನೂಲಿನ ಗಿರಣಿ ಹತ್ತಿರ ಬರ್ನಾಪುರ್ ರಸ್ತೆ ವಿಜಯಪುರ ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕರ್ನಾಟಕ ಪ್ರೌಢಶಾಲೆಯಲ್ಲಿ ಸುಮಾರು ಆರು ವಿದ್ಯಾರ್ಥಿಗಳ ಭವಿಷ್ಯವನ್ನು ಹಾಳು ಮಾಡಿದಂತಹ ಕರ್ನಾಟಕ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ. ಹೌದು, ಅವಧಿಗೂ ಮುನ್ನವೇ ಶಾಲಾ ಶುಲ್ಕ ಎಸ್ಎಸ್ಎಲ್ಸಿ ಪರೀಕ್ಷಾ ಶುಲ್ಕ ಪಡೆದು ಅಭ್ಯರ್ಥಿಗಳ ಎಸ್ಎಸ್ಎಲ್ಸಿ ಪ್ರವೇಶ ಪತ್ರ ಅರ್ಜಿಗಳನ್ನು ತುಂಬದೆ ವಿದ್ಯಾರ್ಥಿಗಳ ಭವಿಷ್ಯವನ್ನು ಹಾಳು ಮಾಡಿದಂತಹ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಇವರ ಬೇಜವಾಬ್ದಾರಿಯನ್ನೇ ಎನ್ನಬಹುದು. ಯಾಕಂದ್ರೆ ನಗರದಲ್ಲಿ ಇಂದು ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಯುತ್ತಿದ್ದು ಪ್ರೌಢಶಾಲೆಗೆ ಹೋಗಿ ವಿದ್ಯಾರ್ಥಿಗಳು ಪ್ರವೇಶ ಪತ್ರ ವಿಚಾರಿಸಿದ್ರೆ ನಿಮ್ಮ ಪ್ರವೇಶ ಪತ್ರ ಕೊಡಲಾಗುವುದಿಲ್ಲ, ಶಾಲಾ ಹಾಜರಾತಿ ಪುಸ್ತಕದಲ್ಲಿ ನಿಮ್ಮ ಹಾಜರಾತಿ ಕಡಿಮೆ ಇದ್ದ ಕಾರಣ ನಾನು ಪ್ರವೇಶ ಪತ್ರಕ್ಕೆ ಅರ್ಜಿ ಸಲ್ಲಿಸಿ ಇರುವುದಿಲ್ಲ ಎಂದು ಉಡಾಫೆಯ ಮಾತುಗಳನ್ನು ಆಡುತ್ತಿರುವ ಮುಖ್ಯ ಗುರುಗಳ ವರ್ತನೆಗೆ ಸಾರ್ವಜನಿಕರ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗುತ್ತಿದ್ದು, ಈ ಮುಖ್ಯ ಗುರುಗಳ ಮೇಲೆ.
ನೀವು ಬರ್ರಿ, ನೀವು ನಿಂದ್ರತ್ರಿ ಅಲ್ಲೇ ಇರಿ, ಅಲ್ಲೇ ಇರಿ, ಈ ಕಡೆ ಬರ್ರಿ ಅಂಕಲ್.
ದಿನೇಶ್ ಗೋಡೇಕರ. ರಂಜಾನ್, ನಿನ್ನ ನಂಬರ್ ಹೇಳು. ನಿಮ್ಮ ನಂಬರ್ ಹೇಳಿ.
ನಿನ್ ದನಿ ಬರ್ತದೆ.
ಇದು ಇವ್ರದೇ ಆಟ ಅಲ್ರಿ, ಮೊದಲು ಕಲ್ತವ್ರು ಇದೇ ಪ್ರಾಬ್ಲಮ್ ಹಿಂಗೆ ಕಾಡಿಸ್ತಾರತ್ತ, ಎಲ್ಲಾರು ಹಂಗೆ.
ಡಿ ಸಿ ಬಂದ್ರೆ ಡಿ ಸಿ ಬಂದ್ರೆ
ಬರೀ ಎಕ್ಸಾಮಾಗ
ಟೀಚರ್ ಅರವತ್ ಮಂದಿ ಇರ್ತಾರ್ರಿ, ಅಲ್ಲಿ ಸಾಲ್ಯಾಗ ಆರ ಮಂದಿ ಇರ್ತಾರ ಕೆಲಸ.
ಏನು ಮತ್ತ ಅವು ಅವು ಕೆಲವೊಂದು ಇವು ಮಾಡ್ತಾರಲ್ಲ, ಬ್ಯಾರೆಯವ್ರ ಹೆಸರಲ್ಲಿ ಬ್ಯಾರೆದವ್ರು ಕುಂದಿರ್ತಾರ, ಬ್ಯಾರೆದವ್ರು ಕುಂದಿರ್ಸುದು ಅಂತ ಏನ್ರ ಇದು.
ಅಪರ ಜಿಲ್ಲಾಧಿಕಾರಿಗಳು.
ಅದಕ್ಕೆ ಈಗ ಅವ್ರ ಏನ್ ನಾನಂತ ಈಗ ಸರ್ ನಿನ್ನೆ ಲೆಟರ್ ಕೊಟ್ಟಾರ ಸರ್, ನಿನ್ನೆ ಕೊಟ್ಟಾರ್ರಿ, ಡೇಟ್ ಇಲ್ಲ ಏನಿಲ್ಲ. ನಾ ಈಗ ಸ್ಕೂಲಿಗೆ ಹೋಗಿದ್ದೆ, ಚಾವಿ ಹಾಕ್ಯಾರ, ಪ್ರಿನ್ಸಿಪಾಲ್ ಜೊತೆ ಮಾತಾಡಿದೆ ಬೆಳಿಗ್ಗೆ. ನಿನ್ನೆ ಸುತ್ತ ಕಾಂಟ್ಯಾಕ್ಟ್ ಮಾಡತ್ತೀನಿ, ಸ್ವಿಚ್ ಆಫ್ ಇತ್ತು. ಬೆಳಿಗ್ಗೆ ಮಾತಾಡಿದೆ ನಾನು. ಇಲ್ಲ ಸರ್, ಅವರು ಪ್ರೊಜೆಕ್ಟ್ ಹುಡುಗರು ಪ್ರೊಜೆಕ್ಟ್ ಮಾಡಿಲ್ಲ ಅದಕ್ಕೆ.
ಅಪ್ಪೆ ಒಳಗೆ ಹೋಗ್ ಸ್ವಲ್ಪ. ಏ ಅಪ್ಪೆ.
ಇದು ಯೋಗಾಪುರ ರೋಡಿಗೆ.
ದಿನೇಶ. ನಡ್ಬರ್ಕ್ ಬಾ ದಿನೇಶ್.
ಈಗ ಈಗ ಹುಡುಗರ್ದು ಹೆಂಗ ಹುಡುಗರ್ದು ಹೆಂಗ ಹುಡುಗರ್ದು ಈಗ ಮುಂದಿನ ಹೆಂಗ?
ಏ.
ಹುಡುಗರಿಗೆ ಕೇಳ್ಕೊತ ಒಟ್ಟು ಎಲ್ಲಿ ಅಬ್ಸೆಂಟ್ ಇಲ್ಲ ಅಂತಂದೇ ಅವ್ರು.
ಅವ್ರ ಸಾಲಿ ಅವ್ರು ತುಂಬಿದ್ರಿ ಅರ್ಜಿ ನಾವು ತುಂಬಿದ್ದೀರ.
ಅವ್ರಿಗೆ ಏನೋ ಇಂಟಿಮೇಷನ್ ಕೊಟ್ಟಿಲ್ಲ.
ನಾ ಹುಡುಗನ ಹಾಲ್ ಟಿಕೆಟ್ ಕೊಟ್ಟಿಲ್ಲ ಸರ್.
ನಿಮ್ಮ ಹೆಸರೇನ್ರಿ?
ಬಾಬು ಸಿಂದಗಿ ಸರ್.
ಬಾಬು ಸಿಂಗ್ ಪೂರ್ತಿ ಹೆಸರು ಹೇಳ್ರಿ, ಹೇಳಿ.
ಬಾಬು ದಾವಲ್ ಸಾಬ್ ಸಿಂದಗಿರಿ ಸರ್. ನಮ್ಮ ಹುಡುಗ ಕರ್ನಾಟಕ ಸ್ಕೂಲ್ ಸ್ಕೂಲಲ್ಲಿ ಕಲಿತಾನೆ ಸರ್. ಅವ್ನು ಹುಣ್ಣಿನ ಸಾಲಿ ಹೋಗಿ ಕೇಳೋಣ ಏನದ ಹಾಲ್ ಟಿಕೆಟ್ ಕೊಟ್ಟಿಲ್ಲ ಸರ್. ಹಿಂಗೆ ಪ್ರಾಜೆಕ್ಟ್ ಬಂದಿಲ್ಲ, ಹಾಜರಿ ನಾವು ಕಂಟಿನ್ಯೂ ಸಾಲಿ ಬಂದಿಲ್ಲ ಅದ ಹೇಳ್ಯಾರ ಸರ್. ನಮ್ಗೆ ಹೇಳೋಣ ಏನಂದ್ರೆ ಇನ್ನು ಹಾಜರಿ ಬುಕ್ ತೋರ್ಸೋಣ, ತೋರ್ಸಕ್ಕೆ ರೆಡಿ ಇಲ್ಲ ಸರ್. ಹಾಲ್ ಮತ್ತು ಆಲ್ರೆಡಿ ನಾ ಏನು ಸರ ಫೀನು ರೊಕ್ಕನೂ ಕೊಟ್ಟಿನಿ ಸರ್, ಹಾಲ್ ಟಿಕೆಟ್ ರೊಕ್ಕನೂ ತುಂಬಿನಿ ಸರ್. ಮುಂದೆ ನಾ ಹುಡುಗರು ಹೆಂಗೆ ಮಾಡ್ಬೇಕಂತ ತಿಳ್ಕೊಳ್ ತಿಳಿಯಲ್ಲ ನನಗೆ ಸರ್.
ನೀ ಹೇಳು.
ಅವ್ರು ಹೇಳ್ತಾರೆ ರೀ ಸರ್, ಹಾಲ್ಟ್ ಇದು ರಮ್ ರಂಜಾನ್ ಬಾಬು ಸಾಬ್ ಸಿಂದಗಿರಿ.
ನಿನ್ನ ಹೆಸರು ಹೇಳಿ ಹೇಳು. ಯಾವ ಸ್ಕೂಲ್?
ಕರ್ನಾಟಕ high school.
ಹ್ಞೂ, ಯಾವ ಹೋತತಿ?
ಕೆ कुछ नहीं, ये पूछने के बाद तब बोलती नो और ये फॉर्म ही नहीं भरे तुम्हारा का बोलती नो.
ಅಂದ್ರೆ ಏನಾಗಿತ್ತು ನಿನಗೆ ಜೋಡಿ, ಅದನ್ನ ಹೇಳು.
हम ಡೈಲಿ ಸ್ಕೂಲಿಗೆ ಬರ್ತಿ ಬರ್ತಿದ್ದೀವಿ ರೀ ನಾವು, ಆದ್ರೆ ಅವ್ರದ್ದು ಬಂದಿಲ್ಲ ಹಂಗೆ ಅಂತಾರೆ ರೀ. ಮತ್ತು ಡೇ ನೈಟ್ ಎರಡು ಕ್ಲಾಸ್ ಹೋಗ್ತಿದ್ದೀವಿ ರೀ ನಾವು.
ಹ್ಞೂ.
ಅದು ನೈಟಿಗೆ ಅವ್ರು ಏನು ಮಾಡ್ತಾರೆ, ಡ್ರಿಂಕ್ಸ್ ಮಾಡಿ ಬರ್ತಿದ್ರು ಸರ್.
ಯಾರು?
ಅಶೋಕ್ ಶಿವಪುರ್ ಸರ್ ಎಲ್ಲರೂ ಮಾಡಿ ಬರ್ತಿದ್ರು.
ಹ್ಞೂ, ಯಾವ ಸ್ಕೂಲು?
ಕರ್ನಾಟಕ high school.
ಎಲ್ಲಿದೆ ಅದು?
ಇಲ್ಲಿ ಇದು ಆಯುಷ್ ಪೆಟ್ರೋಲ್ ಪಂಪ್ ಕಡೆ ರೀ.
ಹ್ಞೂ, ಈಗ ಹೆಂಗೆ ಮುಂದೆ?
ಮುಂದೆ ಏನು ರೀ ಸರ್, ಸೆಕೆಂಡ್ ಚಾನ್ಸ್ ಕುಂದಿರ್ತೀವಿ ಸರ್.
ನಿನ್ನ ಹೆಸರು?
ನನ್ನ ಹೆಸರು ದಿನೇಶ್ ಗುಡೇಕರ್ ಸರ್. ನನಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ ರೀ ಸರ್. ಅದಕ್ಕೀಗ ಪೇಪರ್ ಬರಿಬೇಕು ರೀ ಸರ್, ಹ್ಯಾಂಗಾರ ಮಾಡಿ.
ಯಾಕೆ ಕೊಟ್ಟಿಲ್ಲ ನಿಮ್ಗೆ ಹಾಲ್ ಟಿಕೆಟ್?
ಅಟೆಂಡೆನ್ಸ್ ಶಾರ್ಟ್ ಅದ ಅಂತ ಹೇಳ್ತಾರೆ ಸರ, ಪ್ರೆಸೆಂಟರ್ ಕೊಟ್ಟಿಲ್ಲ ಅಂತಂತಾರೆ. ಅದ್ರ ಸಂಬಂಧ ನಿಮ್ಮ ಫಾರ್ಮ್ ತುಂಬಿಲ್ಲ ಅಂತಾರೆ.
ಶಾಲಿ ಕರೆಕ್ಟಾಗಿ ಹೋಗಿ?
ಹೋಗೀವಿ ರೀ, ಡೇ ನೈಟ್ ಎರಡು ಹೋಗೀನಿ ರೀ ಸರ್.
ಹ್ಞೂ, ಡೇ ನೈಟ?
ಹಾಂ ರೀ.
ಹ್ಞೂ, ಆದರೂ ಕೊಟ್ಟಿಲ್ಲ.
ಆದರೂ ಕೊಟ್ಟಿಲ್ಲ ರೀ.